ಚಂದನ ಕ್ರಿಯೇಷನ್ಸ್ ಹೊಲತಾಳ್ ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ ಕನ್ನಡ ವ್ಯಾಕರಣ. ವಿರುದ್ಧಾರ್ಥಕ ಪದಗಳು. ವಿರುದ್ಧಾರ್ಥಕ ಪದಗಳಲ್ಲಿ ಎರಡು ಶಬ್ದಗಳಿದ್ದು ಒಂದರ ವಿರುದ್ಧ ಅರ್ಥ ಕೊಡುವ ಇನ್ನೊಂದು ಶಬ್ದವಿರುತ್ತದೆ. ಇವುಗಳನ್ನು ಮಾರುನುಡಿಗಳೆಂದು ಕರೆಯುವರು. ಈ ತರಹದ ಪದಗಳಲ್ಲಿ ವಿರೋಧಾರ್ಥ ಸೂಚಿಸಲು ಇಂಟು ಈ ಚಿಹ್ನೆಯನ್ನು ಎರಡು ಪದಗಳ ನಡುವೆ ಬಳಸುವರು. ಈ ವಿರುದ್ಧಾರ್ಥಕ ಪದಗಳನ್ನು ಬರೆಯುವಾಗ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು. ಸಂಸ್ಕೃತ ಶಬ್ದಗಳಿಗೆ ಸಂಸ್ಕೃತ ವಿರುದ್ಧಾರ್ಥಕ ಪದಗಳು. ಉದಾಹರಣೆ: ಆಕರ್ಷಣೆ ಅನಾಕರ್ಷಣೆ, ಜ್ಞಾನಿ ಅಜ್ಞಾನಿ. ಕನ್ನಡ ಪದವಾಗಿದ್ದರೆ ಕನ್ನಡ ವಿರುದ್ಧಾರ್ಥಕ ಶಬ್ದವನ್ನೇ ಬಳಸಬೇಕು. ಉದಾಹರಣೆ: ಕತ್ತಲು ಬೆಳಕು, ತೆಳು ದಪ್ಪ. ಅರ್ಹ ಅನರ್ಹ, ಉದ್ಯೋಗ ನಿರುದ್ಯೋಗ, ಕೀರ್ತಿ ಅಪಕೀರ್ತಿ, ನಂಬಿಕೆ ಅಪನಂಬಿಕೆ, ಸ್ವಾರ್ಥ ನಿಸ್ವಾರ್ಥ, ಸಂಕೋಚ ನಿಸ್ಸಂಕೋಚ, ಮೌಲ್ಯ ಅಪಮೌಲ್ಯ. ಕ್ರಿಯೆ ಗುಣಗಳ ಆಧಾರದ ಮೇಲೆ ರಚಿತವಾದ ವಿರುದ್ಧಾರ್ಥಕ ಪದಗಳು: ಅಮೃತ ವಿಷ, ಜಂಗಮ ಸ್ಥಾವರ, ಬಡತನ ಸಿರಿತನ, ಹಗಲು ರಾತ್ರಿ, ಕಠಿಣ ಮೃದು, ಸಗಟು ಚಿಲ್ಲರೆ. ದಿಗ್ವಾಚಕ ಸಂಬಂಧವಾಗಿರುವ ವಿರುದ್ಧಾರ್ಥಕ ಪದಗಳು: ಮೇಲೆ ಕೆಳಗೆ, ಕೊನೆ ಮೊದಲು, ಮೂಡಣ ಪಡುವಣ, ಪೂರ್ವ ಪಶ್ಚಿಮ, ಭೂತ ಭವಿಷ್ಯ, ಉದ್ದ ಅಡ್ಡ. ಕಾಲಮಾನ ಸಂಬಂಧವಾದ ವಿರುದ್ಧಾರ್ಥಕ ಪದಗಳು: ಆಧುನಿಕ ಪೂರ್ವಿಕ, ಮುಂದಿನ ಹಿಂದಿನ, ಪ್ರಾಕೃತ ಅಪ್ರಾಕೃತ, ಉದಯ ಅಸ್ತಮ, ಪ್ರಾರಂಭ ಮುಕ್ತಾಯ, ತಡ ಬೇಗ, ಇಹ ಪರ, ಜನನ ಮರಣ, ಹುಟ್ಟು ಸಾವು, ಬೆಳಗು ಬೈಗು. ಧನ್ಯವಾದಗಳು.